ಆಗಿನ ಕಾಲದಲ್ಲಿ ಬರ್ತಾ ಇದ್ವಿ. ಅಂದ್ರೆ ಅಪ್ಪಾಜಿ ಇದ್ದಾಗ ಮ್ಯೂಸಿಕಲ್ ಬರ್ತಾ ಇದ್ರು. ಅದಾದ್ಮೇಲೆ ಶೂಟಿಂಗ್ ಮಾಡಿದ್ವಿ, ಎರಡು ಸಿನಿಮಾ ಚಿತ್ರ ಶೂಟಿಂಗ್ ಮಾಡಿದ್ವಿ. ಒಂದು ವಿಶ್ವ ಶ್ರೀರಾಮ್ ಮಾಡಿದ್ದೆ. ಸೊ ಸಾಕಷ್ಟು ನಂಟು ಬೆಳಗಾಂ ಜೊತೆಲೆ. ಅದು ಅಲ್ಲದೆ ಇಲ್ಲಿ ಎಲ್ಲ ಯಾವುದೇ ಸಿನಿಮಾ ಪ್ರಮೋಷನ್ ಬಂದು ಇಲ್ಲಿ ಹುಬ್ಳಿ ಸೈಡ್ ಬಂದಾಗ ಬೆಳಗಾವಿ ಬರದೆ ಹೋಗೋದೇ ಇಲ್ಲ. ನಮ್ಮ ಒಂದು ಸ್ವೀಟ್ ಹೆಂಗಿತ್ತು ನಮ್ಮ ಕುಂದ ಸ್ವೀಟ್ ನಮ್ಗೆ ಬಹಳ ಇಷ್ಟ. ಅಪ್ಪಾಜಿಗೆ ತುಂಬಾ ಇಷ್ಟವಾದ ಸ್ವೀಟ್ ಅದು, ನಮಗೂ ತುಂಬಾ ಇಷ್ಟ. ಅವಾಗ ಅವಾಗ ಬರೋದು, ನಮ್ಮ ಸ್ನೇಹಿತರು ಬಂದಾಗ ಇಲ್ಲಿ ಬಂದು ತಂದ್ಕೊಡ್ತಾ ಇರ್ತಾರೆ ಆ ಸ್ವೀಟ್ನ. ಸಿಹಿಯಾದ ಒಂದು ಕುಂದ ಸಿಹಿಯಾಗಿರುತ್ತೆ ಆ ರೀತಿ ಒಂದು ಮನಸ್ಸಿನದ್ದು. ನೀವು ಯಾಕಂದ್ರೆ ಈ ಸಿನಿಮಾದ karataka damanaka ಒಂದು ನಂದು ಮೊದಲನೇ ಚಿತ್ರ ಯೋಗರಾಜ್ ಭಟ್ ಜೊತೆಯಲ್ಲಿ ಪ್ರಭುದೇವ ಅವರು ನಾವು ಮೊಟ್ಟ ಮೊದಲಿಗೆ ಒಂದು ಇಬ್ರು ನಾಯಕ ನೋಡ್ಬೇಕಾದ್ರೆ ಫುಲ್ ಕಾಮಿಡಿ ಬರುತ್ತೆ. ಕಾಮಿಡಿ ಇದ್ರೂ ಲಾಸ್ಟ್ಲಿ ಒಂದು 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 ಬ್ಯೂಟಿಫುಲ್ ಮೆಸೇಜ್ ತಗೊಂಡು ಹೋಗ್ಬೋದು, ಒಂದು ಫೀಲ್ ತಗೊಂಡು ಹೋಗ್ಬೋದು. ಅಂದ್ರೆ ಒಂದು ಊರಲ್ಲಿ ಬರೋ ತೇರು ಎಷ್ಟು ಮುಖ್ಯ. ಯಾಕಂದ್ರೆ ನಮ್ಮ ನಮ್ಮ ಬೇರು, ನಮ್ಮ ನಮ್ಮ ಊರು, ನಮ್ಮ ನೀರು ಯಾವತ್ತೂ ಮರಿಬಾರ್ದು. ಅದು ಆ ಒಂದು ಬಾಂಧವ್ಯನ ಜಾಸ್ತಿ ಇಟ್ಕೊಂಡಿದ್ದೀರ. ಇದು ಬರೀ ನಾರ್ತ್ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಕರ್ನಾಟಕನೇ ಇಟ್ಕೋಬೇಕನ್ನೋ ಒಂದು ಭಾವನೆ. ಯಾಕಂದ್ರೆ ಒಂದೊಂದ್ಸತಿ ಏನಾಗುತ್ತೆ, ನಾರ್ತ್ ಕರ್ನಾಟಕ ಬೇರೆ, ಸೌತ್ ಕರ್ನಾಟಕ ಬೇರೆ ಅಂತ ಭಾವಿಸ್ತೀವಿ. ಹಂಗೆ ಮಾಡಬಾರ್ದು.
ಒಂದು ಅಂಶನ ಕೊಡಕ್ ನೋಡ್ತಾರೆ. ಇದ್ರಲ್ಲೂ ಹಂಗೆ ಆಗಿರೋದು ಕರಟಕ ದಮನಕಲ್ಲಿ. ಯಾಕೆ ಅವ್ರ ಸಿನಿಮಾದಲ್ಲಿ ಪ್ರತಿ ಸಿನಿಮಾದಲ್ಲಿ ನೋಡ್ಬೇಕಾದ್ರೂ ಒಂದು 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 ಪ್ರಯಾಣ ಇರುತ್ತೆ, ಪ್ರತಿಯೊಂದು ಕ್ಯಾರೆಕ್ಟರ್ ಒಂದು ಪ್ರಯಾಣ ಇರುತ್ತೆ. ಅಂದ್ರೆ ನಮ್ಮ ಒಂದು ದಾರಿ ಇರುತ್ತೆ. ಅವ್ರು ಅನ್ಕೊಂಡಿರ್ತಾರೆ ನಮ್ ದಾರಿನೇ ಬೇರೆ, ನಮ್ಗೆ ಬೇರೆ ದಾರಿನೇ ಇಲ್ಲ ಅನ್ಕೋತಾರೆ. ಒಂದು ದಾರಿ ಸಿಗುತ್ತೆ. ಆ ದಾರಿ ಸಿಕ್ಕಿದಾಗ ಆ ದಾರಿಲಿ ಯಾವ ಯಾವ ತರ ಸಮಸ್ಯೆಗಳು ಬರುತ್ತೆ, ಅವ್ರು ಹೇಳಿ ಕೇಳಿ ಕಳ್ಳರು, ಆ ಕಳ್ಳರು ಬಂದಾಗ ಅವ್ರ ಮನ್ಸಲ್ಲೂ ಯಾವ ರೀತಿ ಒಂದು ಬದಲಾವಣೆ ಆಗಿ ಆ ಒಂದು ನಂಟಸ್ತನ ಬೆಳೆಸ್ತಾರೆ ಆ ಊರ್ಲಿ ಅನ್ನೋದೇ ಈ ಕತೆ. ಅದು ತುಂಬಾ ಎಂಟರ್ಟೈನಿಂಗ್ ಹೇಳಿದ್ದಾರೆ. ಹಾಗೂ ಒಳ್ಳೊಳ್ಳೆ ಹಾಡುಗಳಿದೆ. ಜೊತೆಲಿ ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಮಾಡಿರೋದು ಒಂದು ಬಹಳ ಖುಷಿ ಆಗಿದೆ. ಅದೇನು ಮಾಡಕ್ಕೆ ಎಲ್ಲರಿಗೂ ಆ ಉತ್ತರ ಕರ್ನಾಟಕ ಇಲ್ಲಿಂದ ಸ್ಟಾರ್ಟ್ ಆಗಿದೆಲ್ಲ, ಹುಬ್ಳಿ, ಧಾರವಾಡ, ಬೆಳಗಾಂ ಈ ಕಡೆ ಸೈಡಿಂದಾನೆ ಅವ್ರ ಪಯಣ ಸ್ಟಾರ್ಟ್ ಆಗಿದ್ದು. ಮದ್ರಾಸ್ಗೆ ಹೋಗೋಕ್ಕೂ ಮುಂಚೆ ಅವರು ಹುಬ್ಳಿ ಸಿದ್ದಾರೂಢರ ಮಠದಲ್ಲಿ ಇದ್ದವರು, ಅವ್ರ ತಾಯಿ, ನಮ್ಮ ಅಜ್ಜಿ ಎಲ್ಲರೂ. ಸೊ ಅಲ್ಲಿಂದನೇ ಪಯಣ ಶುರುವಾಗಿದೆ. ಅದರಿಂದ ಆ ನಂಟಸ್ತನ ಜಾಸ್ತಿ ಇದ್ದೇ ಇರುತ್ತೆ ಉತ್ತರ ಕರ್ನಾಟಕ. ಅದಕ್ಕೆ ಅವಾಗ ನೋಡಿ, ಯಾವುದೇ ನಾವು ಒಂದು ವಿಜಯಾತ್ರೆ, ನನ್ನ ಇವಾಗ 38 ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು, ಇಲ್ಲಿ ಬೆಳಗಾಂ ಎಷ್ಟು ಸತಿ ಬಂದು ನನಗೆ ಗೊತ್ತಿಲ್ಲ ಅನ್ಸಕ. ಅಷ್ಟೊಂದು ಒಂದು ಸೆಳೆತ ಇದ್ದೇ ಇರುತ್ತೆ.
ಎಲ್ಲ ಕಡೆ ಹೋಗ್ತಾ ಇದ್ದಾರೆ.
ಆ ಕಡೆ ಸೈಡ್ಲು ರೀಚ್ ಆಗಿದೆ, ಈ ಕಡೆ ಸೈಡ್ ರೀಚ್ ಆಗಿದೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿರೋದ್ರಿಂದ ಭಾಷೆ ಯಾವುದೇ ಆದ್ರೂ ಕನ್ನಡ ತನ್ನಮ್ಮ. ಅಂದ್ರೆ ಭಾಷೆ ಮಾತಾಡೋ ಶೈಲಿ ಬೇರೆ ತರ ಇರ್ಬೋದು, ಬಟ್ ಬಹಳ ಅಲ್ಲಿ ತುಂಬಾ ಇಷ್ಟಪಡ್ತಾರೆ ಜನ. ಬ್ಯಾಂಗ್ಳೂರ್, ಮೈಸೂರಲ್ಲಿ ತುಂಬಾ ಇಷ್ಟಪಡ್ತಾರೆ. ಸಿದ್ಧತೆ ನಡೀತಾ ಇದೆ, ನೋಡೋಣ. ಈ ನೆಕ್ಸ್ಟ್ ಯಾವಾಗ ಕ್ಯಾನ್ವಾಸ್ಗೆ ಹೋಗ್ಬೇಕೋ ಹೋಗ್ತೀವಿ. ಆಗ್ಬೇಕು ಅಂತಾನೆ ಬಂದಿರೋದು.
ಅದೆಲ್ಲ ಗೊತ್ತಿಲ್ಲ ಸರ್, ಇದು ನಮ್ಗೆ ಗೊತ್ತಿಲ್ಲ. ಇನ್ನು ನಾವು ಯಾರಿಗೂ ತೊಂದರೆ ಕೊಡೋಕೆ ಹೋಗಿಲ್ಲ ಇವರು. ಯಾಕಂದ್ರೆ ಲಾಸ್ಟ್ ಟೈಮ್ ಪಾಪ ನಾವು ಈ ಸತಿ ಬಿಸಿಲು ಜಾಸ್ತಿ ಇದೆ, ಪಾಪ ಅವ್ರಿಗೆ ಒತ್ತಡದಿಂದ ಬರಬಾರ್ದು ಪಾಪ.
ತಾವು ಕರೆದ್ರೆ ಬಹುತೇಕ ಎಲ್ಲರೂ.
ಇಲ್ಲ ಬರ್ತಾರೆ, ಅದಕ್ಕಂತ ಕರಿಯಕ್ ಹೋಗ್ಬಾರ್ದು, ಅಡ್ವಾಂಟೇಜ್ ತಗೊಳಕ್ ಹೋಗ್ಬಾರ್ದು ಪಾಪ. ಯಾಕಂದ್ರೆ ನಮ್ಮ ನಟರಿಗೆ ನಾವು ಯಾವತ್ತೂ ಒಂದು ಸ್ಪೇಸ್ ಕೊಡಬೇಕು, ಒಂದು ನಟಸ್ಥಾನ ಬೆಳೆಸ್ಕೊಂಡಿದೀವಿ, ಆ ಪ್ರೀತಿ ವಿಶ್ವಾಸ ಹಂಗೆ ಉಳಿಸ್ಕೊಂಡು ನೋಡಿ. ಅದು ಒಂದು ಮಾಡಕ್ ನಾನು ಯಾರು, ಅದಾಗೆ ಒಂದಾಗ್ಬೇಕಷ್ಟೇ ಹೊರತು ನಾನೇನು ಮಾಡೋಕ್ಕಾಗಲ್ಲ ಅದ್ರಲ್ಲಿ. ನಾನು ಅವ್ರ ಅಳಿಯ, ಅವ್ರ ಮಗ ಅಲ್ಲ.
ಬೇರೆಯವ್ರ ಅಪೇಕ್ಷೆ.
ಗೊತ್ತಿಲ್ಲ, ನಾನು ಟೈಮ್ ನೋಡ್ಕೊಂಡ್ ಬರ್ಬೇಕಾದ್ರೆ ನನಗೆ ಶೂಟಿಂಗು ನೋಡ್ಕೋಬೇಕು, ಈ ಕಡೆ ಕ್ಯಾನ್ವಾಸ್ಗೂ ಬರ್ಬೇಕು. ಅಂದ್ರೆ ಗೀತಾ ಅವ್ರದ್ದು ಏನೇನು ಪ್ರೋಗ್ರಾಮ್ ಇದೆ ಅದು ನೋಡ್ಕೊಂಡು ನಾನು ಮಾಡಬೇಕು. ಯಾಕಂದ್ರೆ ನನ್ಗೆ ಗೀತಾ ನಿಂತ ಹೇಳಿದ್ರೆ ನಾನು ಜಾಸ್ತಿ ಸಪೋರ್ಟ್ ಮಾಡ್ಬೇಕಲ್ವಾ, ನನಗೆ ಅದ್ರ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ನಾನು ಕ್ಯಾನ್ವಾಸ್ಗೆ ಹೋಗ್ತಾ ಇದ್ದೀನಿ, ಮೋಸ್ಟ್ಲಿ ವರ್ಕೌಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಮಹದಾಯಿ ಹೋರಾಟದಲ್ಲಿ ನಟರು ಏನಾದ್ರು ಭಾಗವಹಿಸಿದ್ರ? ಸರ್ಕಾರದ ಮೇಲೆ ಒತ್ತಡ ಹಾಕ್ತೀರಾ?
100%. ನೆನ್ನೆನೂ ಹೇಳಿದ್ದೀನಿ, ಇದನ್ನ ಮಾತಾಡ್ತೀನಿ.
ಬರೀ ಮಾತಲ್ಲಿ ಆಗ್ಬಾರ್ದು ಅಂದ್ರೆ ಭಾಷೆ, ನೀರು, ಗಡಿ ಬಂದಾಗ ಎಲ್ಲರೂ ಆ ಭಾಗದ ಜನರು ಯಾರು ಬರ್ತಾ ಇಲ್ಲ.
ಬರ್ತಾರೆ, ಈ ಸತಿ ಬರ್ತಾರೆ, ಕರ್ಕೊಂಬರ್ತೀವಿ ಬಿಡಿ.